ನಮಸ್ತೆ ಎಲ್ಲರಿಗೂ. ಎಳೆಯ ಸಿಂಗಾರದ ಪೋಡಿ ಮಾಡುವ ವಿಧಾನವನ್ನು ನಾವು ಈಗ ನೋಡೋಣ. ಬೇಕಾಗುವ ಸಾಮಗ್ರಿಗಳು: ಎಳೆಯ ಹಿಂಗಾರ, ಒಂದು ಕಪ್ ಕಡಲೆ ಹಿಟ್ಟು, ಒಂದು ಚಮಚ ಅಕ್ಕಿ ಹಿಟ್ಟು, ಸ್ವಲ್ಪ ಅರಸಿನ ಪುಡಿ, ಓಂಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು, ಬೆರೆಸಲು ಸ್ವಲ್ಪ ನೀರು, ಕರಿಯಲು ಬೇಕಾಗುವಷ್ಟು ತೆಂಗಿನೆಣ್ಣೆ. ಎಲ್ಲವನ್ನು ಬೆರೆಸಿ ಮಾಡಿದ ಕಡಲೆ ಹಿಟ್ಟಿನ ಮಿಶ್ರಣ. ಇದಕ್ಕೆ ನೀವು ಖಾರಕ್ಕೆ ಬೇಕಾದರೆ ಸ್ವಲ್ಪ ಮೆಣಸಿನ ಹುಡಿಯನ್ನು ಸೇರಿಸಿಕೊಳ್ಳಬಹುದು. ಎಳೆಯ ಹಿಂಗಾರವನ್ನು ಕಡಲೆ ಹಿಟ್ಟಿಗೆ ಅದ್ದಿ ಬಿಸಿಯಾದ ತೆಂಗಿನ ಎಣ್ಣೆಗೆ ಹಾಕಿ ಕಾಯಿಸುವುದು. ಹೊಂಬಣ್ಣಕ್ಕೆ ತಿರುಗಿದಾಗ ಇದನ್ನು ತೆಗೆಯುವುದು. ಈಗ ಎಳೆಯ ಹಿಂಗಾರದ ಪೋಡಿ ರೆಡಿಯಾಗಿದೆ. ತಿನ್ನಲು ಬಹಳ ರುಚಿಕರವಾಗಿರುತ್ತದೆ. ನೀವು ಒಮ್ಮೆ ಮಾಡಿ ನೋಡುವಿರಾ? ಧನ್ಯವಾದಗಳು.